ಹಲೋ ನಮಸ್ಕಾರ ಸ್ನೇಹಿತರೆ, ಅಬ್ಬಬ್ಬ ಏನಾಗ್ತದೆ ಈ ಕಡೆ ರೆಬಲ್ ಆಗ್ಬಿಟ್ಟಿದ್ದಾಳೆ ಶ್ರೇಷ್ಠ. ಈ ಕಡೆ ಭಾಗ್ಯಾಗೆ ಅವಳ ಮುತ್ತೈದೆತನನೇ ಕಿತ್ಕೊಳ್ಳುವಂತ ಚಾಲೆಂಜ್ ಮಾಡಿಬಿಡ್ತಾ ಇದ್ದಾಳ. ಹಾಗಿದ್ರೆ ಎಲ್ಲ ವಿಷಯ ಬಟಾ ಬಯಲಾಯ್ತಾ, ಏನಾಗ್ತದ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅನ್ಕೊಂಡಿದ್ದೆ ಒಂದು ಆಗಿದ್ದೆ ಮಗದೊಂದು. ಇಲ್ಲಿ ಶ್ರೇಷ್ಠಾಗೆ ತರಾಟೆಗೆ ತಗೊಂಡೇ ಬಿಡ್ತಾರೆ ಕುಸುಮ ಅವರು. ಇಲ್ಲಿ ತಾಂಡವಂತೂ ಇಲ್ಲಿ ಹೋಗೋಣ ಅಂದ್ರೂ ಕೂಡ ಯಾವುದೇ ಕಾರಣಕ್ಕೂ ಇಲ್ಲಿ ಹೋಗೋ ಮಾತೇ ಇಲ್ಲ, ವಿಡಿಯೋ ಆಗ್ಲೇಬೇಕು ಅಂತ ಶತಾಯ ಗತಾಯ ಹಟ್ಟಕ್ಕೆ ಬೀಳ್ತಾರೆ ಕುಸುಮ ಅವರು. ಹಾಗಾಗಿ ಇಲ್ಲಿ ಪೂಜಾನ ಎಲ್ಲ ಕೂಡ ನೋಡ್ಕೋ ಮೇಘ, ಈಗ ಮೊದಲು ವಿಡಿಯೋ ಮಾಡು ಅಂದಾಗ ಈ ಕಡೆ ಪೂಜಾ ಲೈವ್ ಹೋದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ, ತಕ್ಷಣ ಎಲ್ಲರಿಗೂ ಕೂಡ ತಲುಪುತ್ತೆ ಅಂದಾಗ ಅವಳು ಹೋಗ್ತಿದ್ದಾಳ ಲೈವ್ನ ನೋಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಫೈನಲಿ ಲೈವ್ಗೆ ಹೋಗೋಕೆ ಸಿದ್ಧ ಆದ್ರೆ ತಾಂಡವ್ ಮುಖ ಸರಿಯಾಗಿ ಕಾಣಿಸ್ಬೇಕು, ಫೋಕಸ್ ಆಗಬೇಕು, ಯಾಕಂದ್ರೆ ಎಲ್ರಿಗೂ ಕೂಡ ತಾಂಡವ್ ಗೊತ್ತಾಗ್ಬೇಕು ಅಂತದಾಗ ನಾನಂತೂ ವಿಡಿಯೋಗೆ ಹೋಗೋದಿಲ್ಲ ಅಂತ ತಾಂಡವ್ ಹಠ ಮಾಡ್ತಾರೆ. ಅದ್ ಹೆಂಗ್ ಹೋಗೋದಿಲ್ಲ, ಕೈ ಕಾಲು ಮುರ್ದಾಕ್ಬಿಡ್ತೀನಿ, ಸುಮ್ಮನೆ ಹೋಗಿ ವಿಡಿಯೋ ಹತ್ರ ನಿಂತ್ಕೋ ಅಂತ ಕುಸುಮ ಅವ್ರು ಹೇಳ್ತಿದ್ದಾಗೆ ತಾಂಡವ್ ಹೋಗ್ತಿದ್ದಾರೆ. ಆದ್ರೆ ಭಾಗ್ಯ ಮಾತ್ರ ಇದೆಲ್ಲ ಬೇಕಾಗಿಲ್ಲ, ಅದಕ್ಕೆ ಏನಿದು ಬೀದಿಲೆಲ್ಲ ಅಂತದ್ದಾಗೆ ಈಗ ನಿನಗೂ ಕೂಡ ಎರಡು ಕೆನ್ನೆಗೆ ಬಾರಿಸ್ತೀನಿ, ಇಷ್ಟೊಂದು ಒಳ್ಳೆಯವಳಾಗಿರೋದ್ರಿಂದಾನೇ ಇಷ್ಟೆಲ್ಲ ಹಾಕ್ತಿರೋದು, ಬಾಯಿ ಮುಚ್ಕೊಂಡು ಸುಮ್ಮನಿರುವ ಅಂತ ಕುಸುಮರು ಭಾಗ್ಯಗೂ ಕೂಡ ರೇಗ್ತಾರೆ. ತದನಂತರ ಮೇಘ ಲೈವ್ಗೆ ಹೋಗ್ತಿದ್ದಾಳೆ, ಪೂಜಾ ಕೂಡ ನೋಡ್ತಾ ಇದ್ದಾಳೆ. ಲೈವ್ ಅಲ್ಲಿ ಎಲ್ಲರೂ ಕೂಡ ಜನಗಳೆಲ್ಲರೂ ಕೂಡ ಬರ್ತಾ ಇದ್ದಾರೆ ಲೈವ್ ಅನ್ನ ನೋಡೋಕೆ. ಈ ಕಡೆ ಮೇಘ ನನ್ನಿಂದ ಒಂದು ತಪ್ಪಾಗ್ಬಿಟ್ಟಿದೆ, ನಾನು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಭಾಗ್ಯ ಬಗ್ಗೆ, ಆದ್ರೆ ಅದು ಯಾವುದು ಕೂಡ ನಿಜ ಅಲ್ಲ, ಭಾಗ್ಯ ಅವರು ಯಾವುದೇ ರೀತಿ ಬದಲಾಗಿಲ್ಲ, ಅವರು ತುಂಬಾನೇ ಒಳ್ಳೆಯವರಿದ್ದಾರೆ, ಯಾರೋ ಭಾಗ್ಯ ಬಗ್ಗೆ ಅಪಪ್ರಚಾರ ಮಾಡೋದಕ್ಕೋಸ್ಕರ ನನಗೆ ದುಡ್ಡು ಕೊಟ್ಟು ಈ ರೀತಿ ವಿಡಿಯೋ ಮಾಡಿಸಿದ್ರು, ಅದರಲ್ಲಿ ಭಾಗ್ಯದೇನೂ ಕೂಡ ತಪ್ಪಿಲ್ಲ, ಭಾಗ್ಯ ತುಂಬಾನೇ ಒಳ್ಳೆಯವರು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಮೇಘ ಅದರಲ್ಲಿ ಕೇಳ್ಕೊತಾಳೆ. ತದನಂತರ ಇಲ್ಲಿ ಕುಸುಮ ಅವ್ರಿಗೆ ವಿಡಿಯೋ ಆಯ್ತಲ್ಲ ಈಗ ಸ್ಟಾಪ್ ಮಾಡ್ಲಾ ಲೈವ್ನ ಅಂತ ಕೇಳೋದಕ್ಕೆ ಡಿವೋರ್ಸ್ ವಿಷಯ ಎಲ್ಲಿ ಮಾತಾಡಿದ್ರೆ ಇಷ್ಟು ಕೇಳ್ಬಿಟ್ರೆ ಸಾಕಾಯ್ತಾ, ಮೊದಲು ಡಿವೋರ್ಸ್ ವಿಷಯ ಮಾತನಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಡಿವೋರ್ಸ್ಗೆ ಹೋಗಿದ್ದಲ್ಲ ಕೊಡೋದಕ್ಕೆ, ಅವ್ರ ಗಂಡ ಗಂಡ ತಾಂಡವ್ ಡಿವೋರ್ಸ್ ಕೊಡೋದಕ್ಕೆ ಹೋಗಿದ್ದು, ಇದರಲ್ಲಿ ಅವ್ರದ್ದು ಯಾವುದೂ ಕೂಡ ತಪ್ಪು ಇಲ್ಲ ಅಂತ ಭಾಗ್ಯ ಬಗ್ಗೆ ಮೇಘ ಹೇಳ್ತಾಳೆ, ಕ್ಲಾರಿಟಿ ಕೂಡ ಕೊಡ್ತಾಳೆ. ತದನಂತರ ಈ ಕಡೆ ತಾಂಡವ್ ಕೂಡ ಹೌದು ಭಾಗ್ಯ ತುಂಬಾನೇ ಒಳ್ಳೆ ಗೃಹಿಣಿ, ಭಾಗ್ಯದ ಏನೂ ಕೂಡ ತಪ್ಪಿಲ್ಲ, ಅವಳು ಮೊದಲೇ ಹೇಗಿದ್ಲು ಈಗಲೂ ಕೂಡ ಶೆಫ್ ಆದ್ಮೇಲೆ ಅದೇ ರೀತಿ ಇದ್ದಾಳೆ, ಅವಳಿಂದ ಯಾವುದೇ ರೀತಿ ತಪ್ಪು ನಡೆದಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ಡಿವೋರ್ಸ್ ಕೊಡ್ ಕೇಳಿದ್ದು ನಾನೇ ಹೊರತು ಭಾಗ್ಯ ಅಲ್ಲ, ಅವಳು ತುಂಬಾ ಒಳ್ಳೆ ಗೃಹಿಣಿ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ಫೈನಲಿ ಈಗಾದ್ರೂ ಲೈವ್ನ ಆಫ್ ಮಾಡ್ಲಾ ಆಂಟಿ ಅಂತ ಮೇಘ ಕೇಳ್ತಿದ್ದಾರೆ. ಈ ಕಡೆ ತಾಂಡವ್ಗಂತೂ ಉರ್ದೋಗ್ತಾ ಇದೆ, ಈ ಕಡೆ ಭಾಗ್ಯಗೆ ಕಣ್ಣೀರ್ ಬರ್ತದ. ನಂತರ ಇಲ್ಲಿ ಕುಸುಮ ಅವರು ಏನೋ ನಿನಗೆ ಕೊಟ್ಟು ದುಡ್ಡು ಕೊಟ್ಟು ವಿಡಿಯೋ ಮಾಡ್ಸಿದ್ಲಲ್ಲ ಮನೆ ಹಾಳಿ, ಅವಳು ಹೇಳ್ಬೇಕಲ್ವಾ ಅಂತಿದ್ರೆ ಈ ಕಡೆ ಶ್ರೇಷ್ಠ ನಾನು ಯಾಕೆ ಮಾತಾಡ್ಲಿ, ನಾನ್ ಕೇಳೋದಿಲ್ಲ ಅಂತಿದ್ರೆ ನೀನ್ ಮಾತಾಡ್ಲೇಬೇಕು, ನೀನ್ ಮಾತಾಡೋ ತನಕ ಯಾರು ಬಿಡ್ತಾರೆ ಅಂತ ಕೇಳ್ತಿದ್ದಾರೆ. ನಂತರ ಈ ಕಡೆ ಮೇಘ ಹೋಗಿದ್ದೆ, ಶ್ರೇಷ್ಠ ಸುಮ್ಮನೆ ಒಪ್ಕೊಂಡ್ಬಿಟ್ಟು ಸಾರಿ ಕೇಳ್ಬಿಡು ಅಂತ ಹೇಳಿ ಲೈವ್ಗೆ ಹೋಗ್ತಾಳೆ. ಈ ಕಡೆ ಶ್ರೇಷ್ಠ ಕೂಡ ಇಷ್ಟ ಇಲ್ಲ ಅಂದ್ರು ಕಷ್ಟಪಟ್ಟು ನನಗೆ ಭಾಗ್ಯ ಕಂಡ್ರೆ ಆಗ್ತಿರ್ಲಿಲ್ಲ, ಹಾಗಾಗಿ ಭಾಗ್ಯ ವಿರುದ್ಧ ಸಂಚು ಮಾಡಬೇಕು ಅನ್ನೋ ಕಾರಣಕ್ಕೆ, ಅಪಪ್ರಚಾರ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನೇ ಇದನ್ನ ದುಡ್ಡು ಕೊಟ್ಟು ಮೇಘ ಕೈಲಿ ಮಾಡಿಸಿದ್ದು. ಭಾಗ್ಯ ಯಾವುದೇ ರೀತಿ ಡಿವೋರ್ಸ್ ಕೇಳಿಲ್ಲ, ಅವಳದೇನು ಕೂಡ ತಪ್ಪಿಲ್ಲ, ಅವಳು ಮೊದಲಾಗೆ ಇದ್ದಾಳೆ, ಅವಳು ತುಂಬಾ ಒಳ್ಳೆಯ ಹುಡುಗಿ ಅಂತ ಹೇಳ್ತಾಳೆ ಈ ಕಡೆ ಶ್ರೇಷ್ಠ ಕೂಡ. ನಂತರ ಈ ಕಡೆ ಆಂಟಿ ಲೈವ್ ಆಫ್ ಮಾಡ್ತೀನಿ ಅಂದಾಗ ಸರಿ ಏನ್ ಬೇಕಿದ್ರು ಮಾಡ್ಕೊ ಅಂತಾರೆ. ಜೊತೆಗೆ ನಿನ್ನನ್ನ ಇನ್ನೂ ಕೂಡ ಹೋಗೋದಕ್ಕೆ ಬಿಡುವುದಿಲ್ಲ, ಹೋಗ್ಬಿಟ್ಟು ಭಾಗ್ಯ ಹತ್ರ ಕ್ಷಮೆ ಕೇಳುವ ಅಂದಾಗ ಹೋಗ್ಬಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನಾನು ಈ ರೀತಿ ಮಾಡಬಾರ್ದಿತ್ತು ಅಂತ ಮೇಘ ಕೇಳ್ಕೊಂಡಾಗ ನನ್ನ ತಂಗಿ ಥರ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇಘ ಅವ್ರೆ, ದುಡ್ಡಿಂದ ಎಲ್ಲವನ್ನೂ ಕೂಡ ಗೆಲ್ಲೋಕ್ಕಾಗೋದಿಲ್ಲ, ಆದ್ರೆ ಪ್ರೀತಿ ವಿಶ್ವಾಸ ಸಂಬಂಧದಿಂದ ಎಲ್ಲವನ್ನ ಕೂಡ ಗೆಲ್ಬಹುದು ಅಂತ ಹೇಳ್ತಾರೆ. ತದನಂತರ ಮೇಘ ಎಕ್ಸಿಟ್ ಆಗ್ತಿದ್ರೆ ಆ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಏನಿದು, ನಮ್ಮ ಮಗಳಿಗೆ ಎಲ್ಲವನ್ನ ಕೊಟ್ಟು ಬೆಳೆಸಿದ್ವಿ, ಊರಿನ ಜನ ಏನ್ ಮಾತಾಡ್ಕೋತಾರೆ ನಮ್ಮ ಬಗ್ಗೆ, ಇವತ್ ನಮ್ಮ ಮಗಳು ನಮ್ಮನ್ನೇ ಧಿಕ್ಕರಿಸಿ ಎಂತವ್ನ ಮದುವೆ ಆಗ್ತೀನಿ ಅಂತ ಹೋಗ್ತಿದ್ದಾಳೆ, ನಮ್ಮ ಹತ್ರ ಎಷ್ಟು ಸುಳ್ಳು ಹೇಳ್ಬಿಟ್ಲು, ಎರಡು ತಿಂಗಳಿಗೆ ಹೆಂಡತಿ ಸತ್ತೋಗ್ಬಿಟ್ರು ಅಂತ, ಈಗ ಹೆಂಡತಿ ಮಕ್ಳು ಎಲ್ಲ ಇದ್ದಾರೆ ಅಂತೂ ನಮ್ಮ ಮದುವೆ ಆಗೋಕ್ ಹೋಗ್ತಿದ್ದಾಳೆ ಅಂತ ಊರಿನಲ್ಲಿ ವಿಚಾರ ಗೊತ್ತಾದ್ರೆ ಶ್ರೀವರ ಬಗ್ಗೆ ಏನ್ ಮಾತಾಡ್ಕೋತಾರೆ, ಶ್ರೀವರ ಮಗಳು ಇಂಥದ್ ಮಾಡಿದ್ದಾರೆ ಅಂದ್ರೆ ತಲೆ ಎತ್ತು ಹೋಗೋಕ್ಕಾಗತ್ತ, ನನ್ ಮಗಳು ಕೇಳೋದನ್ನೆಲ್ಲ ಕೊಡಿಸ್ದೆ, ಯಾವ್ದಕ್ಕೂ ಕೂಡ ಇಲ್ಲ ಅನ್ಲಿಲ್ಲ, ಆದ್ರೆ ಇವತ್ತು ಎಂಥ ಗತಿ ಬಂದ್ಬಿಡ್ತು ನಮ್ಗೆ ಅಂತ ವರಿ ಮಾಡ್ಕೋತಿದ್ದಾರೆ. ನಾವ್ ಈ ರೀತಿ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ, ಖಂಡಿತ ಅಪ್ಪ ಅಮ್ಮ ಆಗಿ ನಾವ್ ನಮ್ಮ ಅಧಿಕಾರನ ಚಲಾಯಿಸ್ಲೇಬೇಕು, ನಮ್ಮ ಮಗಳು ಜೀವನ ಹಾಳಾಗ್ತದೆ, ಹೀಗೆ ಕುತ್ಕೋಬಾರ್ದು, ನಾವು ಏನಾದ್ರೂ ಮಾಡ್ಲೇಬೇಕು ಅಂತ ಹೇಳಿ ಭಾಗ್ಯ ಏನ್ ಮಾಡ್ತಾಳು, ಸಿಟ್ಟಲ್ಲಿ ಹೋಗಿದ್ದಾಳೆ, ಬನ್ನಿ ಅದನ್ನ ತಡಿಯೋಣ ಅಂತ ಹೋಗ್ತಾ ಇದ್ರ ಹೋಗ್ತಾ ಇದ್ದಾರೆ. ನಂತರ ಆ ಕಡೆ ಎಲ್ಲ ಕೂಡ ಸೊಟೋಟ ಆಯ್ತು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅಲ್ಲಿ ಶ್ರೇಷ್ಠ ಅಪ್ಪ ಅಮ್ಮ ಬಂದಿದ್ದೆ ಕುಸುಮ ಅವರೇ ಅಂತಿದ್ದಾಗೆ ಈ ಕಡೆ ತಾಂಡವ್ರ ಮುಖ ನೋಡಿದ್ದೆ ಹೆದ್ರಿ ಬೆದ್ರಿ ಒಮ್ಮೆಲೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ನಂತರ ತಾಂಡವ ಇವ್ರು ಬರೋಷ್ಟ್ರಲ್ಲಿ ಆಲ್ರೆಡಿ ಇರೋದಿಲ್ಲ. ಫೈನಲಿ ಇಲ್ಲಿ ಕುಸುಮ ಅವ್ರ ಹತ್ರ ಬಂದಿದ್ದೆ, ಮಾತಾಡೋಕ್ ಶುರು ಮಾಡಿದ್ರೆ ನಾನು ಮೊನ್ನೆನೇ ಹೇಳಿದ್ದೆ ಅಲ್ವಾ ನಿಮ್ಮ ಮಗಳು ವಿಶ್ವಕ್ಕೆ ಮದ್ವೆಗೆ ಬರಲ್ಲ ಅಂತ, ಎಂತದ್ರಿ ಮನೆ ಹಾಳು ಬುದ್ಧಿ ಕಳ್ಸಿದ್ರೆ ಈ ರೀತಿ ನಮ್ಮ ಮಗಳು ಬೆಳೆಸೋದು, ನಾವು ಬರಲ್ಲ ಅಂದ್ರು ಎಂತ ಕೆಲಸ ಮಾಡಿದಾಳೆ ನೋಡಿ ಅಂತ ಹೇಳ್ತಿದ್ರೆ ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ನಿಮ್ ಮಗಳು ನನ್ನ ಮಗನ್ ಫ್ರೆಂಡು ಅಂತ, ಇವನೇ ನನ್ನ ಮಗ ಅಂತ ತಿರುಗ್ ನೋಡ್ತಾರೆ. ತಾಂಡವ್ ಎಲ್ಲೂ ಕಾಣಿಸ್ತಿಲ್ಲ, ಎಲ್ರಿಗೂ ಶಾಕ್ ಆಗ್ತದೆ ತಾಂಡವ್ ಎಲ್ಲಿ ಹೋದ ಅಂತ. ಬಟ್ ತಾಂಡವ್ ಅಲ್ಲಿ ಹೋಗಿದ್ದೆ ಅವಸ್ಕೊಂಡಿದ್ದಾರೆ. ಇವತ್ ಏನಾದ್ರೂ ನನ್ನ ಮುಖ ನೋಡಿದ್ರೆ ಮುಗೀತು ಕತೆ, ಎಲ್ಲ ಕೂಡ ಮುಗ್ದು ಹೋಗುತ್ತೆ. ನಾನು ಆ ಶ್ರೇಷ್ಠಾಗಿ ಹೇಳ್ದೆ ಇದೆಲ್ಲ ಬೇಡ, ಹೆಚ್ಚು ಕಡಿಮೆ ಆಗತ್ತೆ ಅಂತ, ನನ್ನ ಮಾತೆ ಕೇಳಲಿಲ್ಲ. ಒಂದ್ ದೇವಸ್ಥಾನದಲ್ಲಿ ಮದುವೆ ಆಗಿದ್ರೆ ಆಗ್ತಿತ್ತು, ಇದೆಲ್ಲ ಬೇಕಾಗಿತ್ತ, ನನ್ನ ಹಣೆ ಬಾರಿ ಏಳಿಂದ ನಾನು ಏನೇನು ಅನುಭವಿಸ್ಬೇಕಾಗಿದ್ಯೋ ಅಂತ ಅನ್ಕೊಂಡು ಮೊದಲು ಇಲ್ಲಿಂದ ಕಳುಚ್ಕೊಂಡು ಹೋದ್ರೆ ಸಾಕು ಅಂತ ಹೋಗ್ತಿದ್ದಾಗೆ ಸುಂದ್ರಿ ಅವ್ರಿಗೆ ಡ್ಯಾಶ್ ಮಾಡ್ತಾರೆ. ಅಯ್ಯೋ ಮಗ್ನೆ, ಎಷ್ಟು ದಿನ ಆಗಿತ್ತು ನನ್ನ ಮಗ್ನೆ ನಿನ್ನ ನೋಡಿ ಅಂತ ಹೆವಿಯ ಹೈಡ್ರಾಮಾ ಮಾಡ್ತಿದ್ದಾರೆ ಸುಂದ್ರಿ ಅವರು. ಮುಚ್ಚು ಬಾಯಿ, ಏನ್ ಮಾತಾಡ್ತಿದ್ಯಾ ಅಂದಾಗ ಇನ್ನೇನು ನನ್ನ ಮಗನ್ ನೋಡಿ ಎಷ್ಟು ದಿನ ಆಗೋಗಿತ್ತು, ಇನ್ನೇನು ನನಗೆ ಫೀಲ್ ಆಗಲ್ವಾ ಅಂತಿದ್ದಾರೆ. ಜೊತೆಗೆ ಏನ್ ಮಾಡ್ತಿದ್ಯಾ ನೀನು, ಹೋ ನೀನು ಕೂಡ ಕಣ್ಣ ಮುಚ್ಚಾಲೆ ಆಡ್ತಿದ್ಯಾ ಅಂದಾಗ ನಾನೇ ಆ ಕಣ್ಣ ಮುಚ್ಚಾಲೆ ಆಡ್ಲಿ ಅಂದಾಗ ಇನ್ನೇನಪ್ಪ ನೀನು ಕೂಡ ನಂದೇ ಪಾರ್ಟಿ ಅಲ್ವಾ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ನಾನ್ ಯಾಕೆ ನಿಮ್ ಪಾರ್ಟಿ ಆಗ್ಲಿ, ನಾನಂತೂ ನಿಮ್ ಪಾರ್ಟಿ ಗಿಟಿ ಅಲ್ಲ, ನನ್ನನ್ನೇನ ನಿನ್ ವಿಷಯ ಕೇಳ್ಕೋಬೇಡ ಅಂದಾಗ ಇನ್ನೇನಪ್ಪ ಭಾಗ್ಯಕ್ಕೋಸ್ಕರ ಕಣ್ಣ ಕಾಣಿಸ್ಬಾರ್ದು ಅಂತ ನಾನ್ ಕಣ್ಣ ಮುಚ್ಚಾಲೆ ಆಡ್ತಿದ್ದೀನಿ, ನೀನು ಮತ್ತೆ ಶ್ರೇಷ್ಠ ಅಪ್ಪ ಅಮ್ಮನ್ ಕಣ್ಣ ಕಾಣಿಸ್ಬಾರ್ದು ಅಂತಾನೆ ತಾನೇ ನೀನು ಕಣ್ಣ ಮುಚ್ಚಾಲೆ ಆಡ್ತಿರೋದು ಅಂತ ಹೇಳ್ತಿದ್ದಾಗ್ಲೇ ತಾಂಡವ್ಗೆ ಏನೂ ಮಾತಾಡೋಕೆ ಇರೋದಿಲ್ಲ. ಫೈನಲಿ ಈ ಕಡೆ ನೋಡಿದ್ರೆ ಎಲ್ಲಿ ಹೋದ ನನ್ನ ಮಗ ಅಂತ ಹೇಳಿ ಹುಡುಕ್ತಿದ್ದಾರೆ. ಈ ಕಡೆ ಕುಸುಮ ಅವ್ರಿಗೆ ಕಂಡದಂತ ಕೋಪ ಬಂದ್ಬಿಡುತ್ತೆ. ಫೈನಲಿ ಇಲ್ಲಿ ಕುಸುಮ ಅವರಂತೂ ಶ್ರೇಷ್ಠ ಅಪ್ಪ ಅಮ್ಮಂಗೆ ತುಂಬಾನೇ ಕಟವಾಗಿ ಮಾತಾಡ್ತಿದ್ರೆ, ನಮಗೂ ಕೂಡ ವಿಷಯ ಗೊತ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅವರು ಕೂಡ ಈ ಕಡೆ ಯಾವುದೇ ಕಾರಣಕ್ಕೂ ಈ ಮದ್ವೆನ ಮಾಡೋಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವರಂತೂ ಶ್ರೇಷ್ಠ ಬಗ್ಗೆ ಹಿಗ್ಗಾಮುಗ್ಗ ಮಾತಾಡ್ಬಿಡ್ತಾರೆ. ಹಿಗ್ಗಾಮುಗ್ಗ ಅವ್ರ ಅಪ್ಪ ಅಮ್ಮನ ಮುಂದೆನೂ ತರಾಟೆಗೆ ತಗೋತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮ ವಿರುದ್ಧ ಮೊದಲೇ ರೆಬಲ್ ಆಗಿರ್ತಕ್ಕಂಥ ಶ್ರೇಷ್ಠ, ಮೊದಲೇ ಕೆಂಡ ಕಾಡ್ತಕ್ಕಂಥ ಶ್ರೇಷ್ಠ ಈಗಂತೂ ಹುಚ್ಚು ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಎಷ್ಟು ಕೆಂಡ ಮಂಡಲ ಆಗಿ ಕಿಚ್ಚೆತ್ತದೆ ರೊಚ್ಚು ಗೆದ್ದಿದ್ದಾಳೆ ಅಂದ್ರೆ, ತನ್ನ ತಲೆಗೆ ಮುಟ್ಸಿದ್ದು ಹೂವ, ಹಣೆ ಕುಂಕುಮ ಎಲ್ಲವನ್ನ ಕಿತ್ತಾಕಿ ಅಳ್ಸಾಕಿ ಭಾಗ್ಯ ಮುಂದೆ ನಿಂತ್ಕೊಂಡು ಬಳೆನ ಹೊಡೆದಾಕಿದ್ದೆ. ಇದ್ಯಾವುದು ಕೂಡ ನನಗೆ ಬೇಡ, ಇದ್ಯಾವುದು ಇಲ್ಲದೆ ನಾನು ಮದುವೆ ಆಗೇ ಆಗ್ತೀನಿ, ನನ್ನ ಪ್ರೀತಿನ ನಾನು ಪಡ್ಕೊಂಡೇ ಪಡ್ಕೋತೀನಿ, ಏನು ಮಾಡ್ಕೋತೀಯ ನೀನು ಅಂತ ಹೇಳಿ ಭಾಗ್ಯ ಮುಂದೆ ರೊಚ್ಚಿಗೆದ್ದು ಅಪ್ರಾವತಾರನೇ ತಾಳಿದಾಳೆ ಅಂತ ಹೇಳ್ಬೋದು. ಇದನ್ನ ನೋಡಿದ್ದೆ ಎಲ್ರಿಗೂ ಕೂಡ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಇಂಡೈರೆಕ್ಟ್ ಆಗಿ ನಿನ್ನ ಮುತ್ತೈದೆತನನ ನಾನು ಕಿತ್ಕೋತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಚಾಲೆಂಜ್ ಮಾಡ್ತಿದ್ದಾಳೆ. ಆದ್ರೆ ಅದ್ರ ಸೂಕ್ಷ್ಮತೆ ಇಲ್ಲಿ ಭಾಗ್ಯಗೆ ಅರ್ಥ ಆಗುತ್ತಾ ಇಲ್ವಾ ಅನ್ನೋದನ್ನೇ ಕಾದು ನೋಡ್ಬೇಕಾಗಿದೆ. ಹಾಗಿದ್ರೆ ಇಲ್ಲಿ ತಾಂಡವ್ ಕತೆ ಏನಾಯ್ತು? ತಾಂಡವ್ ಎಂಟ್ರಿ ಕೊಟ್ರ ಇಲ್ವಾ? ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.